Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರಕ್ಕೆ ಬಂದೇ ಬಿಡ್ತಲ್ಲ, ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗಿಗೆ ಅಂತ ಚಿಕ್ಕಪೇಟೆಗೆ ಹೊರಟಿದ್ದೀವಿ. ಇವತ್ತು ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಫ್ರೀ ಆಗಿದ್ದರು ಮನೇಲೇ, ಹಾಗಾಗಿ ನಾವಿಬ್ಬರು ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಇಮಿಡಿಯೇಟಾಗಿ ಹೊರಟಿ ಇವಾಗ ಚಿಕ್ಕಪೇಟೆ ಕಡೆ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗೆ ಹೋಗಬೇಕು ಅಂತಂದರೆ ಸ್ವಲ್ಪ ಪ್ರಿಪೇರ್ ಆಗಿ ಹೋಗಬೇಕು, ತುಂಬ ಅಂದರೆ ತುಂಬಾ ಜನ ಇರ್ತಾರೆ, ಹಾಗೆ ಸಾಕಷ್ಟು ನಡಿಬೇಕಾಗತ್ತೆ ಚಿಕ್ಕಪೇಟೆಯಲ್ಲಿ. ನಾವು ಹೋಗಿದ್ದಿದ್ದು ಮಂಗಳವಾರ ಆಗಿರೋದ್ರಿಂದ ಮಂಗಳವಾರ ದಿವಸ ಸ್ವಲ್ಪ ಜನ ಕಡಿಮೆ ಇದ್ದರು ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ಸೇವಿಂಗ್ ಬಗ್ಗೆ ನಿಮಗೆ ಹೇಳಿದ್ನಲ್ವ, 18,500 ರೂಪಾಯಿ ಈ ವರ್ಷ ನಾನು ಸೇವ್ ಮಾಡಿದ್ದೀನಿ. ಅದರಲ್ಲಿ ಬೆಳ್ಳಿ ಅಂತೂ ತೊಗೊಳೋದಕ್ಕಾಗ್ತಾಯಿಲ್ಲ, ಹಾಗಾಗಿ ಏನಾದರೂ ಮನೆಗೆ ಯೂಸ್ ಆಗೋ ರೀತಿ, ಮನೆಯಲ್ಲಿ ಯಾರಾದರೂ ಬಂದಾಗ ಚೆನ್ನಾಗಿ ಕಾಣಿಸೋ ರೀತಿ, ಹಾಗೆ ಮನೆ ಸುಂದರವಾಗಿ ಕಾಣಿಸೋ ರೀತಿ ಏನಾದರೂ ತೊಗೋಬೇಕು ಅಂತ ಅಂದ್ಬಿಟ್ಟು ಮೊದಲು ಚಿಕ್ಕಪೇಟೆಯಲ್ಲಿ ಬ್ರಾಸ್ ಅಂಗಡಿಗೆ ಬಂದಿದ್ದೀವಿ. ಈ ಅಂಗಡಿ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಹೇಳಲೇಬೇಕು, ಹಾಗಾಗಿನೇ ನಾನು ಈ ಅಂಗಡಿದು ಸಪ್ರೇಟ್ ವ್ಲಾಗ್ ಮಾಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಹೊಸದು ಬಂದಿದೆ, ಜೊತೆಗೆ ನೀವು ನನ್ನ ವ್ಲಾಗ್ಸನ್ನು ನೋಡ್ತಾ ಇರುವಾಗ ಸುಮಾರು ಜನ ನೀವು ಕೃಷ್ಣ ಎಲ್ಲಿ ತೊಗೊಂಡಿದ್ದು, ಎಷ್ಟಾಯಿತು, ಜೊತೆಗೆ ಪೂಜೆಗೆ ಬಳಸುವಂಥ ಕೆಲವೊಂದು ಐಟಮ್ಸ್ಗಳನ್ನ ಕೇಳ್ತಾ ಇರ್ತೀರ, ಎಲ್ಲೆಲ್ಲಿ ತೊಗೊಂಡ್ರಿ ದಯವಿಟ್ಟು ಹೇಳಿ ಅಂತ. ಆ ಎಲ್ಲ ಐಟಮ್ಸ್ನೂ ಕೂಡ ನಾನು ಇದೇ ಅಂಗಡಿಯಲ್ಲಿ ತೊಗೊಂಡಿರೋದು. ಹಾಗಾಗಿ ಈ ಅಂಗಡಿಯಲ್ಲಿ ಸಿಗೋವಂಥ ದೊಡ್ಡ ದೊಡ್ಡ ಡೆಕೋರೇಟಿವ್ ಐಟಮ್ಸು ಅಂದರೆ ಡೆಕೋರೇಟಿವ್ ಪೀಸಸ್ಸು, ಶೋ ಪೀಸ್ ಅಂತ ಕರಿತೀವಲ್ವ, ಆ್ಯಂಟಿಕ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದೆಲ್ಲ ಎಷ್ಟೆಷ್ಟು ವೆಯ್ಟ್ ಇದೆ, ಎಷ್ಟೆಷ್ಟು ದುಡ್ಡಾಗತ್ತೆ, ಯಾರಾದರೂ ಹೊಸ್ದಾಗಿ ಮನೆ ಕಟ್ತಾಯಿದ್ರೆ ಅವ್ರಿಗೆಲ್ಲ ತುಂಬಾ ಐಡಿಯಾಸು ಈ ಅಂಗಡೀಲಿ ನಿಮಗೆ ಸಿಗುತ್ತೆ. ಸಪ್ರೇಟ್ ವ್ಲಾಗ್ಗಳನ್ನ ಮಾಡಿದ್ದೀನಿ, ಮೇ ಬಿ 2 ವ್ಲಾಗ್ ಆಗ್ಬೋದು. ಅಂಗಡಿಯವರು ಕೂಡ ನಾವು ರೆಗ್ಯುಲರ್ ಆಗಿ ಅವ್ರ ಹತ್ರ ತಗೊಳ್ಳೋದ್ರಿಂದ ತುಂಬಾ ಪೇಷನ್ಸ್ ಆಗಿ ಎಲ್ಲವುದು ಎಷ್ಟೆಷ್ಟು ಪ್ರೈಸು ಅಂತ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈಗಂತೂ ಆ್ಯಂಟಿಕ್ ಬ್ರಾಸ್ ಐಟಮ್ಸ್ ಮನೆಯಲ್ಲಿ ಇಡೋದು ತುಂಬಾ ಟ್ರೆಂಡಲ್ಲಿದೆ. ಪ್ರತಿ ವರ್ಷ ಚಿನ್ನ ಬೆಳ್ಳಿ ತಗೊಳ್ಳೋದಿದ್ದಿದ್ದೇ, ಈ ಸಲ ಬ್ರಾಸ್ ಐಟಮ್ಸ್ ತೊಗೊಳ್ಳೋಣ ಅಂತ ತುಂಬ ಆಸೆಪಟ್ಟು ಹೋಗಿ ನಾನು ಕೆಲವೊಂದು ತೊಗೊಳ್ಬೇಕು ಅಂತ ಲಿಸ್ಟ್ ಹಾಕ್ಕೊಂಡು ಹೋಗಿದ್ದೆ. ಅದ್ರ ಪ್ರಕಾರನೇ ತೊಗೊಂಡು ಅದ್ರ ಜೊತೆ ಇನ್ನೊಂದೆರಡು ಎಕ್ಸ್ಟ್ರಾ ತೊಗೊಂಡು ಬಂದಿದ್ದೀನಿ.
ಅವರು ಎಕ್ಸ್ಪ್ಲೇನ್ ಮಾಡಿರೋವಂಥ ಎರಡು ವ್ಲಾಗ್ಗಳು ಸಪ್ರೇಟಾಗಿ ಬರುತ್ತೆ. ಜೊತೆಗೆ ನಾನೇನು ತಗೊಂಡೆ ಅನ್ನೋದನ್ನು ಕೂಡ ಸಪ್ರೇಟ್ ವ್ಲಾಗ್ ಮಾಡಿ ತಿಳಿಸ್ತೀನಿ. ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ ಚಿಕ್ಕ ಚಿಕ್ಕ ಮೂರ್ತಿಗಳು, ಅಂದರೆ ಯಾವ ದೇವ್ರದ್ದು ವಿಗ್ರಹ ಕೇಳಿದ್ರು ಕೂಡ ಅವ್ರ ಹತ್ರ ಇತ್ತು. ಹಾಗೆ ಫಿನಿಶಿಂಗ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಲ್ಲ ವಿಗ್ರಹಗಳದ್ದಾಗಿರ್ಬೋದು ಅಥವಾ ಬೇರೆ ಡೆಕೋರೇಟಿವ್ ಐಟಮ್ಸ್ದಾಗಿರ್ಬೋದು. ಹಾಗೆಯೇ ನಾನು ಆನ್ಲೈನಲ್ಲಿ ಹಾಗೆ ಸುಮಾರು ಅಂಗಡಿಗಳಲ್ಲೂ ಕೂಡ ಪ್ರೈಸ್ಗಳನ್ನ ಚೆಕ್ ಮಾಡಿದ್ದೀನಿ, ಯಾವ್ಯಾವ ಅಂಗಡೀಲಿ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ. ಆ ರೀತಿ ಕಂಪೇರ್ ಮಾಡಿದಾಗ ನಿಜಕ್ಕೂ ಹೋಲ್ಸೇಲ್ ರೇಟ್ಗೆ ಈ ಅಂಗಡೀಲಿ ನನಗೆ ಬ್ರಾಸ್ ಐಟಮ್ಸ್ಗಳು ಸಿಕ್ತು. ಚಿಕ್ಕಪೇಟೆಯಲ್ಲಿ ಎಲ್ಲ ಅಂಗಡಿಗಳು ಓಪನ್ ಆಗೋದೇ 11 ಗಂಟೆಗೆ. ನಾವು ಮನೇನ 11 ಗಂಟೆಗೆ ಬಿಟ್ಟು ವಾಪಸ್ 4 ಗಂಟೆಗೆ ನನ್ನ ಮಗ ವಾಪಸ್ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಬಂದು ಬಿಡಬೇಕು ಅಂತ ಬೇಗನೆ ಹೋಗಿ ಮೊದಲಿಗೆ ಬ್ರಾಸ್ ಅಂಗಡೀಲಿ ಏನೇನು ಬೇಕೋ ಎಲ್ಲ ತಗೊಂಡು ಪ್ಯಾಕ್ ಮಾಡಿಸಿ ಅದೇ ಅಂಗಡೀಲಿ ಇಟ್ಟು ನಾನು ಬೇರೆ ಐಟಮ್ಸ್ಗಳನ್ನ ತೊಗೊಳೋದಕ್ಕೆ ಅಂತ ಹೋದೆ. ಅವರು ನೀಟಾಗಿ ಕ್ಲಿಂಗ್ ರ್ಯಾಪಲ್ಲಿ ರ್ಯಾಪ್ ಮಾಡಿ ಆನಂತರ ಈ ರೀತಿ ಚೀಲದಲ್ಲಿ ಇಟ್ಟು ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ. ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಅಂದರೆ ತುಂಬಾ ಹೋಲ್ಸೇಲ್ ಪ್ರೈಸ್ಗೆ ನಮಗೆ ಎಲ್ಲ ಬ್ರಾಸ್ ಐಟಮ್ಸ್ಗಳು ಕೂಡ ಸಿಕ್ತು. ಬ್ರಾಸ್ ಅಂಗಡಿಯಲ್ಲಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಬಂದಿರೋದು ಸೀರೆ ಶಾಪಿಂಗ್ಗೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಳ್ಳದೇ ಇದ್ದರೆ ಹೇಗಲ್ವಾ? ಆದರೆ ಈ ಸಲ ಸೀರೆ ಅಷ್ಟೊಂದೇನು ಗ್ರ್ಯಾಂಡಾಗಿರೋದು ನಾನು ತಗೊಂಡಿಲ್ಲ. ಯಾಕಂದರೆ ಕಾಶಿಯಿಂದ ನಾನು ಒಂದು ಬನಾರಸ್ ಸಿಲ್ಕ್ ಸ್ಯಾರಿ ತೊಗೊಂಡು ಬಂದಿದ್ದೆ. ಅದನ್ನೇ ಈ ಸಲ ವರಮಹಾಲಕ್ಷ್ಮಿ ಉಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಮ್ಮ ಹಸ್ಬೆಂಡು ತುಂಬ ಅಂದರೆ ತಗೋ ಪರವಾಗಿಲ್ಲ, ಕಡಿಮೆದಾದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಹಬ್ಬಕ್ಕೆ ಅಂತ ತಗೋ ಅಂತ ಹೇಳಿದ್ದಕ್ಕೋಸ್ಕರ ಒಂದು ಸೀರೆನ ತಗೊಂಡೆ. 1500 ರೂಪಾಯಿದಷ್ಟೇ, ತುಂಬ ಕಾಸ್ಟ್ಲಿ ಏನಿಲ್ಲ. ಸಿಲ್ಕ್ ಕಾಟನ್ ಮಿಕ್ಸ್ ಅನಿಸುತ್ತೆ, ಪೋಚಂಪಲ್ಲಿ ಸ್ಟೈಲಲ್ಲಿದೆ ಸ್ಯಾರಿ. ಆ ಅಂಗಡೀಲಿ ಏನೂ ಶೂಟ್ ಮಾಡೋದಕ್ಕೆ ಬಿಡಲಿಲ್ಲ ವಿಡಿಯೋನ, ಹಾಗಾಗಿ ನಾನು ತೋರಿಸೋದಕ್ಕಾಗಿಲ್ಲ. ನಾನು ಸಪ್ರೇಟ್ ಬ್ಲಾಗಲ್ಲಿ ಯಾವ ಸೀರೆ ತೊಗೊಂಡೆ ಅನ್ನೋದನ್ನು ತೋರಿಸ್ತೀನಿ. ಚಿಕ್ಕಪೇಟೆ ಅಂದರೆ ಕೇಳಬೇಕಾ, ಜನ ಜಂಗಳಿ. ಚಿಕ್ಕಪೇಟೆ ಸುದರ್ಶನ್ ಸಿಲ್ಕ್ ಇದೆಯಲ್ಲ, ಆ ರೋಡಲ್ಲಿ ಸ್ವಲ್ಪ ಹಾಗೆ ಮುಂದೆ ನಡ್ಕೊಂಡು ಹೋದರೆ ಅಲ್ಲಿ ನಿಮಗೆ ರಾಜಾ ಮಾರ್ಕೆಟ್ ಸಿಗುತ್ತೆ. ರಾಜಾ ಮಾರ್ಕೆಟಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಅಲಂಕಾರ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲವೂ ಕೂಡ ಸಿಗುತ್ತೆ. ನನಗೇನು ಅಷ್ಟಾಗಿ ಬೇಕಾಗಿರಲಿಲ್ಲ. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಅಂಥದ್ರಲ್ಲೇ ನಾನು ಲಕ್ಷ್ಮಿನ ಅಲಂಕಾರ ಮಾಡ್ತೀನಿ. ಹಾಗಾಗಿ ಇವಾಗೆಲ್ಲ ಲಕ್ಷ್ಮಿ ಮುಖವಾಡನ ಪೂರ್ತಿ ಅವರೇ ಅಲಂಕಾರ ಮಾಡಿ ಒಡವೆಗಳನ್ನೆಲ್ಲ ಹಾಕಿ ಫಿಕ್ಸ್ ಮಾಡಿರುವಂಥದ್ದು, ಹಾಗೆ ಫೇಸನ್ನ ಪೇಂಟ್ ಮಾಡಿರುವಂಥದ್ದು, ಡೀಟೇಲಿಂಗಾಗಿ ಆ ಕಣ್ಣುಗಳು ರೆಪ್ಪೆ ಎಲ್ಲ ನೀಟಾಗಿ ಕಾಣಿಸೋ ರೀತಿ ಪೇಂಟ್ ಮಾಡಿರ್ತಾರೆ, ಅಂಥದ್ದು ಕೂಡ ಸಿಗುತ್ತೆ. ಯಾವ್ದ್ಯಾವುದು ಎಷ್ಟೆಷ್ಟು ಆಗತ್ತೆ ಅಂತ ಒಂದು ವಿಚಾರಿಸಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಉಪಯೋಗ ಆಗ್ಬೋದು ಅಂತ. ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಏನಾದರೂ ಹೊಸ್ದಾಗಿ ಶುರು ಮಾಡ್ತಾಯಿದ್ದೀವಿ ಅಥವಾ ಈಗಾಗಲೇ ಸುಮಾರು ವರ್ಷದಿಂದ ಮಾಡ್ತಾಯಿದ್ದೀವಿ, ಅಲಂಕಾರ ಎಲ್ಲ ಮಾಡೋದಕ್ಕೆ ಪುರ್ಸೊತ್ತಿಲ್ಲ ಅಂತ ಅನ್ನೋರು ಖಂಡಿತ ಆ ಅಂಗಡೀಲಿ ನೀವು ಪರ್ಚೇಸ್ ಮಾಡ್ಕೊಬೋದು. ಇನ್ನು ಓಡಾಡಿ ತುಂಬ ಸುಸ್ತಾಯಿತು ಅಂತ ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ರಾಜಾ ಮಾರ್ಕೆಟ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೋಗುವಂಥ ದಾರಿಲಂತೂ ಮೇಡಮ್ ಬನ್ನಿ ಸೀರೆ ತೋರಿಸ್ತೀವಿ, ಸಿಲ್ಕ್ ಸೀರೆ ಬೇಕಾ, ಕಾಟನ್ ಸೀರೆ ಬೇಕಾ, ನಾರ್ಮಲ್ ಸೀರೆ ಬೇಕಾ, ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಜನ ಕರೀತಾ ಇರ್ತಾರೆ. ದೊಡ್ಡ ದೊಡ್ಡ ಸಿಲ್ಕ್ ಅಂಗಡಿಗಳು ಅಂದರೆ ಸುದರ್ಶನ್ ಸಿಲ್ಕ್ ಆಗಿರ್ಬೋದು, Bhairappa and sons, Varamahalakshmi silk, Hanuman silks, Kalamandira, ಈ ರೀತಿ ತುಂಬ ದೊಡ್ಡ ದೊಡ್ಡ ಸಿಲ್ಕ್ ಅಂಗಡಿಗಳು ಅಂದರೆ ಸಿಲ್ಕ್ ಸ್ಯಾರಿಗಳು ಸಿಗುವಂಥ ಅಂಗಡಿಗಳು ಕೂಡ ಸಿಗುತ್ತೆ. ಅಥವಾ ನಿಮಗೆ ಲೋ ಬಜೆಟಲ್ಲಿ ಕಡಿಮೆ ಪ್ರೈಸಿಗೆ ಬೇಕು ಅಂತಂದರೆ ನೀವು ಸಂದಿಗಂದಿಲಿ ಹೋಗಿ ಅಂಗಡಿಗಳನ್ನ ಹುಡ್ಕೊಂಡು ಒಳ್ಳೆ ರೇಟಿಗೆ ನೀವು ಅಂಗಡಿಗಳನ್ನು ತೊಗೋಬೋದು. ನಾನಿಲ್ಲಿ ಏನೋ ಚಿರ್ಮುರಿನೋ ಬೇಲ್ಪುರಿನೋ ತಿನ್ಕೊಂಡು ಒಂದು ಕಡೆ ನಿಂತ್ಕೊಂಡಿದ್ವಿ. ಆವಾಗ ಒಂದು ಟೈಮ್ ಲ್ಯಾಪ್ಸ್ ತೊಗೊಂಡೆ, ಚಿಕ್ಕಪೇಟೆಯಲ್ಲಿ ಜನ ಯಾವ ರೀತಿ ಇರ್ತಾರೆ ಅಂತ. ಇನ್ನು ನಿನ್ನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದಾಗ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನ್ನ ನೋಡಿದ್ರಂತೆ. ಬಂದು ಮಾತಾಡಿಸಿದ್ರೆ ತುಂಬ ಖುಷಿ ಆಗೋದು. ಆದರೆ ಚಿಕ್ಕಪೇಟೆಯಲ್ಲಿ ಕಣ್ಮುಚ್ಚಿ ಕಣ್ಣು ತೆಗೆಯೋ ಅಷ್ಟರಲ್ಲಿ ತುಂಬ ಜನ ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತಾರೆ, ಅಲ್ಲಿ ಹುಡುಕೋದೇ ಕಷ್ಟ. ಹಾಗಾಗಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಸಿಕ್ಕಿದ್ರೆ ಖಂಡಿತ ಮಾತಾಡಿಸಿ, ನನಗೂ ಖುಷಿ ಆಗತ್ತೆ. ರಾಜ ಮಾರ್ಕೆಟ್ ಕಡೆ ಹೋಗ್ತಾ ಇದ್ದಾಗ ಇಲ್ಲಿ ಕೀ ಹೋಲ್ಡರ್ನ ಮಾರ್ತಾಯಿದ್ರು. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿತ್ತು. ಮರದ ಶೇಪಲ್ಲಿ ಓಮ್ ಅಂತ ಇರೋ ಥರದ್ದು, ಸೈಕಲ್ ಶೇಪಲ್ಲಿ ಇರೋವಂಥದ್ದು, ಸ್ವೀಟ್ ಹೋಮ್ ಅಂತ ಬರೆದಿರೋದು, ಇದೆಲ್ಲ ಕೆಲವೊಂದು ಚಿಕ್ಕ ಸೈಜಲ್ಲಿರೋದು 120 ರುಪೀಸ್, 100 ರುಪೀಸ್, 200 ರುಪೀಸ್ದು ಈ ರೀತಿ ಇತ್ತು. ನಮಗೂ ಕೂಡ ಬೇಕಾಗಿತ್ತು ಒಂದು, ಯಾಕಂದರೆ ಗಾಡಿ ಕೀಗಳು ಅಂದರೆ ಕಾರ್ದು, ಬೈಕ್ದು ಅದೆಲ್ಲದನ್ನು ಹಾಕೋದಕ್ಕೆ ಅಂತ. ನಮ್ಮನೇಲಿ ಆಲ್ರೆಡಿ ಒಂದಿತ್ತು, ಅದು ಫುಲ್ಲು ತುಂಬೋಗಿತ್ತು. ಹಾಗಾಗಿ ಇನ್ನೊಂದು ತೊಗೊಳ್ಳೋಣ ಅಂತ ತೊಗೊಂಡು ಅಲ್ಲಿಂದ ರಾಜ ಮಾರ್ಕೆಟ್ ಕಡೆ ಇವಾಗ ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ. ನಿಜ ನಾವಿವತ್ತು ಮಂಗಳವಾರ ಹೋಗಿರೋದ್ರಿಂದ ಇಷ್ಟು ಜನ ಕಡಿಮೆ ಇದ್ದಾರೆ. ಬಟ್ ನೀವೇನಾದರೂ ಭಾನುವಾರದ ದಿವಸ ವೀಕೆಂಡ್ ಡೇಸಲ್ಲಿ ಏನಾದರೂ ಹೋಗ್ತೀರಾ ಅಂತಂದರೆ ವಿಪರೀತ ಅಂದರೆ ವಿಪರೀತ ಜನ ಇರ್ತಾರೆ. ಮಕ್ಕಳನ್ನೆಲ್ಲ ಹುಷಾರಾಗಿ ಕರ್ಕೊಂಡೋಗಿ. ನಾನು ಹೇಳೋದಾದರೆ ಮಕ್ಕಳನ್ನ ಕರ್ಕೊಂಡು ಹೋಗದೇ ಇರೋದೇ ಉತ್ತಮ. ಆದಷ್ಟು ಮಾಸ್ಕನ್ನೇನಾದರೂ ಹಾಕ್ಕೊಂಡೋದ್ರೆ ಒಳ್ಳೆಯದು. ಯಾಕಂದರೆ ತುಂಬ ಧೂಳಿರುತ್ತೆ, ಮಾರನೇ ದಿವಸ ನಿಮಗೆ ಗಂಟಲೆಲ್ಲ ಕಟ್ಕೊಂಡು ನೆಗಡಿ ಕೂಡ ಆಗ್ಬೋದು, ವೈರಲ್ ಇನ್ಫೆಕ್ಷನ್ ಕೂಡ ಆಗ್ಬೋದು. ಹಾಗಾಗಿ ಹೇಳ್ತಾ ಇರೋದು. ಇನ್ನು ನಾನು ಮುಂಚೆನೇ ಹೇಳಿದ್ನಲ್ವ, ಆ ವರಮಹಾಲಕ್ಷ್ಮಿ ಫೇಸನ್ನು ಇವಾಗ ಜರ್ಮನ್ ಸಿಲ್ವರ್ದು ಇದೆಲ್ಲ ಫೇಸ್ಗಳು, ಅದಕ್ಕೆ ಪೇಂಟ್ ಮಾಡಿ ಈ ರೀತಿ ಅಲಂಕಾರ ಎಲ್ಲ ಪೂರ್ತಿ ಅವರೇ ಮಾಡಿಟ್ಟಿರ್ತಾರೆ. ನೀವು ಜಸ್ಟ್ ಅದನ್ನು ಕಳಸದ ಕಾಯಿಗೆ ಫಿಕ್ಸ್ ಮಾಡಿ ಮತ್ತೆ ಅದನ್ನು ಹುಷಾರಾಗಿ ಎತ್ತಿಟ್ಕೊಂಡ್ರೆ ಪ್ರತಿ ವರ್ಷ ಕೂಡ ನೀವು ಈ ರೀತಿಯೇ ವರಮಹಾಲಕ್ಷ್ಮಿನ ಇಡ್ಬೋದು. ಇದಕ್ಕೆ 5,500 ಏನೋ ಹೇಳಿದ್ರು. ಇದರಲ್ಲಿ ಸೈಜಸ್ ಸಿಗುತ್ತೆ ನಿಮಗೆ, ಚಿಕ್ಕದು ಕೂಡ ಸಿಗುತ್ತೆ, ಅದು 2,500 ಅಂತ ಹೇಳಿದ್ರು. ನನಗೆ ನನ್ನ ಹತ್ರ ಸಿಲ್ವರೇ ಇರೋದ್ರಿಂದ ನಾನೇನು ಅದನ್ನು ತೊಗೊಳೋದಕ್ಕೆ ಹೋಗಲಿಲ್ಲ. ಅದಾದಮೇಲೆ ವರಮಹಾಲಕ್ಷ್ಮಿಗೆ ಕೈ ಇದು ಮತ್ತು ಕಾಲು ಫಿಕ್ಸ್ ಮಾಡೋದಿರುತ್ತಲ್ಲ, ಅದನ್ನು ಕೇಳಿದ್ವಿ. ಇದು 600 ರುಪೀಸ್ ಅಂತ ಹೇಳಿದ್ರು, 2 ಕೈ 2 ಕಾಲು.
ಮತ್ತು ಇದು ನೋಡಿ, ಚಿಕ್ಕ ಸೈಜಲ್ಲಿರುವಂಥ ವರಮಹಾಲಕ್ಷ್ಮಿ ಫೇಸು, ಇದು 2,500 ಹೇಳಿದ್ರು. ಇನ್ನು ರಾಜ ಮಾರ್ಕೆಟಲ್ಲಿ ನೀವು ಏನಾದರೂ ಆರ್ಟಿಫಿಷಿಯಲ್ ಸರಗಳನ್ನು ಮಾಡಿಸ್ಕೊತೀರಾ ಅಂತಂದರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅಂದರೆ ಅದು ಆರ್ಟಿಫಿಷಿಯಲ್ದೇ ಆಗಿರಬೇಕು ಅಂತ ಏನೂ ಇಲ್ಲ. ನೀವು ಚಿನ್ನದ ಪೆಂಡೆಂಟ್ ಅಥವಾ ಗುಂಡುಗಳನ್ನು ತಗೊಂಡೋಗಿ ಕೊಟ್ರು ಅದಕ್ಕೆ ಮ್ಯಾಚ್ ಆಗೋ ರೀತಿ ಬೀಡ್ಸ್ನ ಸೆಲೆಕ್ಟ್ ಮಾಡಿ ಅಲ್ಲೇ ಪೋಣಿಸೋರು ಇರ್ತಾರೆ, ಅವ್ರ ಹತ್ರ ಪೋಣಿಸ್ಕೊಂಡು ಸರನ ರೆಡಿ ಮಾಡ್ಕೋಬೋದು. ಆನಂತರ ಇಲ್ಲಿ ಪೀಠ ಕೇಳ್ತಾ ಇದ್ವಿ. ಆ ಮೇಲ್ಗಡೆ ಪೀಠ ತುಂಬ ಚೆನ್ನಾಗಿತ್ತು. ಅದು 1500 ರುಪೀಸ್ ಏನೋ ಹೇಳಿದ್ರು. ವುಡ್ಡಲ್ಲಿ ಮಾಡಿ ಮೇಲ್ಗಡೆ ಗೋಲ್ಡ್ ಕೋಟಿಂಗ್ ಕೊಟ್ಟಿರೋದು. ಅಷ್ಟೆಲ್ಲ ಬಂಡವಾಳ ಒಂದು ಪೀಠಕ್ಕೆ ಹಾಕೋಷ್ಟು ಬಜೆಟ್ ನಮ್ಮ ಹತ್ರ ಇರಲಿಲ್ಲ. ಹಾಗಾಗಿ ನಾವು ರಾಜ ಮಾರ್ಕೆಟಿಂದ ಎಲ್ಲ ನೋಡಿಕೊಂಡು ವಾಪಸ್ ಬರ್ತಾ ಇದ್ದೀವಿ ಇವಾಗ. ಅದರಲ್ಲೇ ನಿಮಗೆ ಸಿಲ್ವರ್ ಕೋಟಿಂಗ್ ಇರುವಂಥ ಪೀಠ ಕೂಡ ಸಿಗುತ್ತೆ. ಅದು ಕಡಿಮೆಗೇ ಸಿಗುತ್ತೆ. 50 ರೂಪಾಯಿಂದ ಶುರುವಾಗುತ್ತೆ. 50, 100, 150, 200 ರೂಪಾಯಿ ಆ ರೀತಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನಮಗೆ ಟೈಮ್ ಕೂಡ ಜಾಸ್ತಿ ಆಗ್ತಾಯಿತ್ತು. ಯಾಕಂದರೆ ಬ್ರಾಸ್ ಅಂಗಡಿಲೇ ನಮಗೆ ಸುಮಾರು ಟೈಮು ವೇಸ್ಟ್ ಆಗಿತ್ತು. ಅಂದರೆ ವೇಸ್ಟ್ ಅನ್ನೋದಕ್ಕಿಂತ ಅಲ್ಲಿ ತುಂಬ ಮೇಯ್ನಾಗಿ ಅದನ್ನೇ ತೊಗೋಬೇಕು ಅಂತ ಹೋಗಿದ್ದಿದ್ದರಿಂದ ತುಂಬ ಟೈಮ್ ಅಲ್ಲೇ ನಾವು ಸ್ಪೆಂಡ್ ಮಾಡಿದ್ವಿ, ಒಂದು 2-3 ಅವರು. ಹಾಗಾಗಿ ನನಗೆ ಬೇರೆ ಜಾಸ್ತಿ ಟೈಮ್ ಇರಲಿಲ್ಲ ಬೇರೆದನ್ನೆಲ್ಲ ನೋಡ್ಕೊತಾ ಕೂತ್ಕೊಳ್ಳೋದಕ್ಕೆ. ಇಮಿಡಿಯೇಟ್ ನಾವು ಅಲ್ಲಿಂದ ಹೊರಡಬೇಕಾಯ್ತು. ಇನ್ನು ಮುಂದಿನ ವ್ಲಾಗ್ನ ತಪ್ಪದೇ ನೋಡಿ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಉಪಯೋಗ ಆಗುತ್ತೆ. ಯಾರಾದರೂ ತೊಗೋಬೇಕು ಅಂತ ಇದ್ದರೆ, ಅಂದರೆ ವರಮಹಾಲಕ್ಷ್ಮಿ ಕೂರಿಸೋ ಅಂಥ ಬಿಂದಿಗೆ ಸೈಜ್ ವೈಸು ಯಾವ ಸೈಜ್ಗೆ ಎಷ್ಟು ಬೆಲೆ, ಹಾಗೆ ಆನೆಗಳು ಕೂಡ ವರಮಹಾಲಕ್ಷ್ಮಿ ಮುಂದೆ ಇಡೋವಂಥದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಅಲಂಕಾರಿಕವಾಗಿ ಡಿಸೈನ್ ಮಾಡೋದಕ್ಕೆ ಏನೇನೆಲ್ಲ ಸಿಗುತ್ತೆ ಬ್ರಾಸಲ್ಲಿ ಅಂತ ಹೇಳಿದ್ದೀನಿ. ಖಂಡಿತ ಆ ವ್ಲಾಗ್ನ ಮಿಸ್ ಮಾಡದೆ ನೋಡ್ತೀರಾ ಅಂತ ಭಾವಿಸಿದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.